Hi friends, welcome to our channel Vaishu putt kutumba volg. Friends ನೋಡಿರಿ, ಇವತ್ತು ನಾನು ಕಳಲೆ ಪಲ್ಯ ಮಾಡಿ ತೋರಿಸ್ತೀನಿ. ಅದರೊಳಗೂ ಮಲೆನಾಡೊಳಗೆ ಫೇಮಸ್ ನೋಡಿರಿ ಕಳಲೆ. ಈಗಂತೂ ಮಲೆನಾಡು ಇದು ಮಳೆ ಸ್ಟಾರ್ಟ್ ಆಗೈತಲ್ಲ ರೀ, ಹಾಗಾಗಿ ನಮ್ಮ ಮಲೆನಾಡೊಳಗೆ ಇದು ಆಳಂಬಿ ಮತ್ತು ಕಳಲೆ ಮತ್ತು ಭಾಳ ಅಂದ್ರೆ ಇಲ್ಲಿ ಭಾಳ ಗುಡ್ಡಗಾಡ ಇರೋದ್ರಿಂದ ಜನ ಈ ಥರ ಭಾಳ ಕಳಲೆ ಆಗಲಿ ಆಳಂಬಿ ಆಗಲಿ, ಈಗಂತೂ ಆಳಂಬಿ ಅಂತೂ ಭಾಳ ನೋಡಿರಿ ಮತ್ತು ಕಳಲೆನೂ ಭಾಳ. ಹಾಗಾಗಿ ಇವಾಗ ಕಳಲೆ ಅಂದರೆ ಬಿದಿರು. ಇವ ಬಿದಿರಿಗೆ ಸಣ್ಣ ಸಣ್ಣ ಕೆಳಗಡೆ ಮಳೆ ಬಿತ್ತಂದ್ರೆ ಸಾಕು, ಕೆಳಗಡೆ ಏನಾಗ್ತಾವೆ ರೀ, ಸಣ್ಣ ಸಣ್ಣ ಈ ಥರ ಮೊಳಕೆ ಬಾಂಬು ಆಗ್ತಾವೆ ನೋಡಿರಿ. ಅದ್ರದ್ದು ಸಸಿ ಹುಟ್ಟಕ್ಕೆ ಸ್ಟಾರ್ಟ್ ಆಗ್ತೈತಿ ಬಾಂಬು ರೀ. ಇದು ಸ್ವಲ್ಪ ಹೈಟ್ ಆತಂದ್ರೆ ಮೊಳಕೆ ಥರ ಒಂದು ಸ್ವಲ್ಪ ಈ ಥರ ತೋರ್ಸತ್ತೇನಲ್ಲ, ಈ ಥರ ಹೈಟ್ ಆತಂದ್ರೆ ಇದನ್ನ ತೊಗೊಂಡು ಬಂದು ಪಲ್ಯ ಅಥವಾ ಉಪ್ಪಿನಕಾಯಿ ಅದು ಮಾಡ್ತಾರೆ ನೋಡಿರಿ. ಇದಕ್ಕನ್ನ ಕಳಲೆ ಅಂತಾರೆ ರೀ. ಇದು ಬಾಂಬು ರೀ. ಬಾಂಬುದ ಕೆಳಗೆ ಏನು ಸಣ್ಣ ಗಿಡ ಆಗಿರ್ತೈತೆ ನೋಡಿರಿ, ಅದಕ್ಕೆ ಕಳಲೆ ಅಂತಾರೆ ರೀ ಫ್ರೆಂಡ್ಸ. ಇದನ್ನ ಸ್ವಲ್ಪ ಸುಲಿಯುವಾಗ ಟೈಮ್ ಹತ್ತತೈತಿ ಮತ್ತು ಇದಕ್ಕೆ ಭಾಳ ಸುಂಕು ಕೂಡ ಇರ್ತೈತೆ ರೀ. ಇದು ಸುಂಕೆಲ್ಲ ಕೈಗೆ ಹತ್ತಿತಂದ್ರೆ ಕೈ ಭಾಳ ಕೆರೆಸ್ತೈತಿ. ಶ್ರೀಹಾನಂತೂ ಭಾಳ ಕಾಡಾತೈತಿ ನೋಡಿರಿ. ನಾನು ಹಿಡಿತೇನೆ ಅಂಥೇಳಿ ಆದರೂ ನಾವು ದೂರ ಸರಿಸಿದ್ನಿ ನಾನು. ಅವು ಕಟ್ ಕಟ್ ಮಾಡಿ ಇಡಾತಿದ್ದು ನೋಡಿರಿ. ಸ್ವಲ್ಪ ಟೈಮ್ ಹಿಡಿತೈತಿ ರೀ ಇದನ್ನೆಲ್ಲ ಖರೆ ಕ್ಲೀನಾಗಿ ನೀಟಾಗಿ ನಾವು ಇದನ್ನ ಕ್ಲೀನ್ ಮಾಡಬೇಕಾಗ್ತೈತಿ. ಸೊ ಅಂದ್ರೆ ಇದು ಏನು ಬಾಳೆ ದಿಂಡು ಇರ್ತೈತೆ ನೋಡಿರಿ, ಬಾಳೆದ ದಿಂಡದ ನಾವು ಸೆಪ್ಪಿ ತೆಗಿತೀವಲ್ಲ ಅದೇ ಥರ ಇರ್ತೈತಿ. ಪದ್ರ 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 ಅದ್ರ ನಾವು ಒಂದೊಂದು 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 ಪದ್ರ ಎಲ್ಲ ಕ್ಲೀನಾಗಿ ತೆಗಿಬೇಕಾಗ್ತೈತಿ. ಇದು ಪದ್ರ ಪದ್ರ ತೆಗಿಬೇಕಾಗ್ತೈತಿ ನೋಡಿ. ಇದ್ರೊಳಗೆ ಏನು ಒಳಗೆ ವೈಟ್ ಕಲರ್ದು ಒಂದು ಕಳಲೆ ಅಂತ ಇರ್ತೈತೆ ನೋಡಿರಿ, ಅದನ್ನ ನಾವು ತೆಗೆದು ಪಲ್ಯ ಮಾಡಬೇಕಾಗ್ತೈತಿ. ನೋಡ್ಬೋದು ರೀ ಯಾವ ಥರ ಟೈಮ್ ಹತ್ತೈತಿ ಇದಕ್ಕೆ. ಆದರೂ ಓಕೆ ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ ಪಲ್ಯ ಮಾಡ್ಬೇಕಂದ್ರೆ. ನೋಡ್ರಿ ಈಗೆಲ್ಲ ನಾನು ತೆಗಿಯಾಕತ್ತೀನಿ. ಶ್ರೇಹಾನ್ ಹಿಡಿಬೇಡ ಅಂದ್ರೂ ಹಿಡಿಯೋದು ಟೈಮ್ ಪಾಸ್ ಮಾಡತ್ತಿದ್ದ ನೋಡಿರಿ. ಮತ್ತು ಕೈಗಂತೂ ಸೋಂಕು ಹತ್ತಿದ್ರೆ ಭಾಳ ಕೆಟ್ಟ ಕರೆಸೈತ್ರಿ ಇದು, ಒಟ್ಟು ಕೆರ್ಕಾಟಂತೂ ಕಡಿಮೆ ಆಗಂಗಿಲ್ಲ, ಆ ಥರ ಕೆರೆಸ್ತಿರ್ತೈತಿ ಫ್ರೆಂಡ್ಸ್. ನೋಡಿರಿ ಈ ಥರ ಎಲ್ಲ ತೆಗೆದೇನಿ ಈಗ ನಾನು ತೋರ್ಸಕತ್ತೇನೆ ನಿಮ್ಗೆ. ನೋಡಿರಿ ಈ ಥರ. ನಾನು ಶ್ರೇಹಾನ್ ಹೇಳತ್ತಿದ್ದೀನಿ ರೀ, ಭಾಳ ಸುಂಕೈತಿ ಒಟ್ಟು ಹಿಡಿಯಕ್ಕೆ ಹೋಗ್ಬೇಡ ಅಂತೇಳಿ. ನೋಡಿರಿ ನಾನು ಎಲ್ಲ ತೆಗೆದ ಕ್ಲೀನ್ ಮಾಡಿ ಇಟ್ಟೇನಿ. ಒಂದು ನೋಡಿರಿ ಈ ಥರ ಐತಿ, ನಿಮಗೆ ಕಾಣ್ಬೋದು. ಇದು ಸುಂಕ ಐತಿ ನೋಡಿರಿ, ಇಲ್ಲಿ ಸ್ವಲ್ಪ ಕರಿ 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 ಸುಂಕ ಇರ್ತೈತಿ, ತೋರ್ಸಾಕತ್ತೀನಿ ನೋಡಿರಿ. ಇಲ್ಲಿ ಭಾಳ ಕೆರೆಸೈತ್ರಿ ಇದು, ಸ್ವಲ್ಪ ಹತ್ತಿತ್ತಂದ್ರೆ ಕೈಗೆ.
ನೋಡಿರಿ, ಇಲ್ಲಿ ಎಲ್ಲ ಸುಲದಾಗಿದಾವೆ ರೀ. ನಾನು ತೋರ್ಸಾಕತ್ತೀನಿ ಯಾವ ಥರ ತೆಗ್ದೀನಿ ಅಂಥೇಳಿ. ಇದ್ರದ್ದು ಏನು ಸಾಫ್ಟ್ ಇದು ತಿಂಡಿ ಇರ್ತೈತೆ ನೋಡಿ, ಅದನ್ನಷ್ಟು ತೊಗೋಬೇಕಾಗ್ತೈತಿ ಕಳಲೆ ನಾವು. ಇದು ಗಟ್ಟಿ ಬಾಂಬು ಏನು ಇರ್ತೈತೆ ನೋಡಿ, ಅದನ್ನ ಕಟ್ ಮಾಡಿ ಒಗಿಬೇಕಾಗ್ತೈತಿ. ಗಟ್ಟಿ ಯಾವಾಗ ತೊಗೋಕೆ ಹೋಗ್ಬಾರ್ದು ರೀ. ಇದ್ರದ್ದು ಬೆನಿಫಿಟ್ ಏನಪ್ಪ ಅಂತಂದ್ರೆ ಶುಗರ್ ಇದ್ದವ್ರು ಕೂಡ ತಿನ್ಬೋದು ರೀ ಇದನ್ನ. ಮತ್ತು ವರ್ಷದೊಳಗೆ ಒಂದು ಸಲ ಆದರೂ ಇದನ್ನು ತಿನ್ಬೇಕಂತಂದ್ರೆ ಹೆಲ್ತಿಗೂ ಭಾಳ ಚಲೋ ಅಂತ ಮೊದಲಿನ ಜನ ಭಾಳ ತಿಂತಿದ್ರು. ಬಟ್ ಈಗಂತೂ ಕಡಿಮೆ ಮಾಡ್ಯಾರ. ಮತ್ತು ಸಿಗೋದ್ರ ಅಪರೂಪನ ರೀ. ಅದು ಸಿಕ್ಕರೆ ತೊಗೊಂಡು ಬಂದು ಮಾಡಿ ತಿಂತಾರೆ ನೋಡಿರಿ ಮಲೆನಾಡು ಜನ ಅಂತೂ. ಎಲ್ಲರಿಗೂ ಇಷ್ಟ ಆಗ್ತೈತಿ ಇದು ಕಳಲೆ ಪಲ್ಯ. ಮತ್ತು ನಾನು ಕಳಲೆ ಪಲ್ಯ ಮಾಡ್ಬೇಕಂತ ಹೇಳಿ ಇದಕ್ಕೆ ನಾನು ಕರಿಕಡ್ಲೆ ನೆನೆ ಹಾಕಿದ್ನಿ ನೋಡಿರಿ. ಕರಿಕಡ್ಲಿನೂ ಹಾಕ್ಬೋದು ಅಥವಾ ಬ್ಯಾಳಿನೂ ಹಾಕ್ಬೋದು, ತೊಗರಿ ಬ್ಯಾಳೆ, ಹೆಸ್ರು ಬ್ಯಾಳೆ, ಅಥವಾ ನಾವು ಹಂಗನೂ ಮಾಡ್ಬೋದು ರೀ ಇದನ್ನು. ಇದು ಉಪ್ಪಿನಕಾಯಿ ಕೂಡ ನಾವು ಮಾಡ್ಬೋದು ರೀ. ಮತ್ತು ಇದನ್ನ ಸ್ಟೋರ್ ಮಾಡಿ ಇಡ್ಬೇಕಂತಂದ್ರೆ ಒಂದು ವರ್ಷದ ಮಟನೂ ಇರ್ತೈತೆ ರೀ ಇದು. ಇದಕ್ಕೆ ಉಪ್ಪು ಹಾಕಿ, ಕಲ್ಲುಪ್ಪು ಹಾಕಿ ಇಟ್ಟರೆ ಒಂದು ವರ್ಷದ ಮಟನೂ ಇರ್ತೈತೆ ರೀ. ನಾವು ಯಾವಾಗ ಬೇಕಾದಾಗ ಇದನ್ನ ತೊಗೊಂಡು ಉಪ್ಪಿನಕಾಯಿ ಮಾಡಿ ನಾವು ತಿನ್ಬೋದು ರೀ ಫ್ರೆಂಡ್ಸ. ವರ್ಷದಾಗ ಒಂದು ಸಲ ಆದ್ರೂ ಕಳಲೆ ಪಲ್ಯ ರುಚಿ ನೋಡ್ಬೇಕು ರೀ, ಯಾಕಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ ಮತ್ತು ಆರೋಗ್ಯ ಕೂಡ ಒಳ್ಳೇದು ನೋಡಿರಿ. ಶುಗರ್ ಇದ್ದವ್ರಂತೂ ಆರಾಮಾಗಿ ತಿನ್ಬೋದು ರೀ, ಇದ್ರದ್ದೇನು ಸೈಡ್ ಎಫೆಕ್ಟ್ ಇರಂಗಿಲ್ಲ. ಇದನ್ನು ಕೊಬ್ಬರಿ ಮನೆ ಹೆಚ್ಚೋದು ಇರ್ತೈತೆ ನೋಡಿರಿ, ಅದರಲ್ಲಿ ಕೆತ್ತಬೇಕು ರೀ ನೋಡಿರಿ ಈ ಥರ ಸಣ್ಣ ಸಣ್ಣದಾಗಿ ಏಕ್ದಮ್ಮ. ಮತ್ತು ಇದೇನು ಸಾಫ್ಟ್ ಐತೆ ನೋಡಿರಿ, ಅದನ್ನಷ್ಟು ತೊಗೋಬೇಕು. ಗಟ್ಟಿ ಇದ್ದಿದ್ದ ಭಾಗ ತೊಗೋಕೆ ಹೋಗ್ಬಾರ್ದು. ಗಟ್ಟಿ ಇದ್ದಿದ್ದ ಭಾಗ ಇದು ವೇಸ್ಟ್ ರೀ. ಮತ್ತು ಎಷ್ಟು ಭಾಳ ಅನಿಸ್ತಾವೆ ನೋಡೋಕೆ, ಬಟ್ ಅದನ್ನ ಹೆರ್ಚಿದ್ಗಳು ಸ್ವಲ್ಪ ಆಗ್ತೈತೆ ರೀ, ಆ ಥರ ರೀ ಇದು. ನೋಡ್ಬೋದು ಇಲ್ಲಿ ಸ್ವಲ್ಪ ಸ್ವಲ್ಪ ಹೆರ್ಚಾಕತ್ತೀನಿ ರೀ ನಾನು. ನಾನು ಸ್ವಲ್ಪ ಎಷ್ಟು ವೈಟ್ ಕಲರ್ ಐತೆ ನೋಡಿರಿ ಅದಷ್ಟು ತೊಗೋಬೇಕು. ಮತ್ತು ಭಾಳ ಗ್ರೀನ್ ಐತಿ, ಅದನ್ನ ತೊಗೋಕೆ ಹೋಗ್ಬಾರ್ದು ರೀ. ನೋಡಿರಿ ಈ ಥರ ಕ್ಲೀನಾಗಿ ಫಸ್ಟ ಇದನ್ನ ನಾವು ತೆಗೆದು ಏನು ನಾವು ಮೊದಲಿಗೆ ಇದ್ರದ್ದು ಶೆಪ್ಪೆ ಎಲ್ಲ ತೆಗ್ದಿರ್ತೇವೆ ನೋಡಿರಿ, ಆವಾಗ ಇದನ್ನ ಕ್ಲೀನಾಗಿ ಇದನ್ನ ಒತ್ತಿ ಒತ್ತಿ ಕ್ಲೀನಾಗಿ ನಾವು ತೊಳಿಬೇಕಾಗ್ತೈತಿ. ಯಾಕಂದ್ರೆ ಇದಕ್ಕೆ ಏನು ಸೋಂಕು ಇರ್ತೈತೆ ನೋಡಿರಿ, ಫಸ್ಟ್ ಹೋಗ್ಬೇಕು ರೀ ಇದು. ಆಮೇಲೆ ಈ ಥರ ತೆರ್ಕೋಬೇಕು ನೋಡಿರಿ. ನಾನು ತೆರೆದು ತೋರ್ಸೀನಿ ಈಗ ನಿಮ್ಗೆ ಇದನ್ನ ಹೆಂಗೆ ಮಾಡ್ಬೇಕಂತೇಳಿ ತೋರಿಸ್ತೇನೆ ನೋಡಿರಿ ಫ್ರೆಂಡ್ಸ. ಇದು ಸ್ವಲ್ಪ ಒಗ್ಗರು ಇರ್ತೈತೆ ರೀ, ಮತ್ತು ಸ್ವಲ್ಪ ವಿಷ ಟೈಪು ಇರ್ತೈತೆ ರೀ, ಇದು ಸ್ವಲ್ಪ ಒಗರು ಒಗರು ಇರ್ತೈತಿ. ಹಾಗಾಗಿ ಇದನ್ನ ನಾವು ಕ್ಲೀನಾಗಿ ಹಿಂಡ್ಕೋಬೇಕು ರೀ. ಒಂದು 7-8 ಸಲ ಆದ್ರೂ ನಾವು ಹಿಂಡಬೇಕಾಗ್ತೈತೆ ರೀ ಇದನ್ನು. ಇದನ್ನ ನೋಡಿರಿ ಇಲ್ಲಿ ನಾನು ಫಸ್ಟ್ ಏನು ತೆರೆದಿದ್ದೆ ನೋಡಿರಿ, ಆವಾಗ ನಾನು ಹಿಂಡಾಕತ್ತೀನಿ. ಮತ್ತು ಇದಕ್ಕೆ ನಾನು ಇಲ್ಲಿ ಬಿಸಿನೀರು ಇಟ್ಟೀನಿ. ಬಿಸಿನೀರು ಹಾಕಿ ಕ್ಲೀನಾಗಿ ಇದನ್ನ ಸ್ವಲ್ಪ ಮಿಕ್ಸ್ ಮಾಡಿ ಆಮೇಲೆ ಹಿಂಡ್ತೇನೆ ನೋಡಿರಿ. ಇದು ನಾವು ಎಷ್ಟು ಹಿಂಡಿ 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 ಇದ್ರದ್ದು ಒಗರು ಅಂಶ ಏನು ತೆಗಿತೀವಿ ನೋಡಿರಿ, ಆವಾಗ ಟೇಸ್ಟಿಯಾಗಿರ್ತೈತಿ. ಮತ್ತು ಇದ್ರ ಒಗರು ಅಂಶ ತಿಂದು ಅಂದ್ರೆ ಹೆಲ್ತಿಗೆ ಚಲೋ ಅಲ್ಲ. ಹಾಗಾಗಿ ಫಸ್ಟ್ ಇದನ್ನ ಕ್ಲೀನಾಗಿ ಎಲ್ಲ ಇದ್ರದ್ದು ಒಗರು ಅಂಶ ಎಲ್ಲ ಕ್ಲೀನಾಗಿ ನೀರು ಹಾಕಿ ಒಂದು 7-8 ಸಲ ನೀರು ಹಾಕಿ ಹಾಕಿ ತೊಳೆದು ನಾವು ಕ್ಲೀನ್ ಮಾಡ್ಕೋಬೇಕಾಗ್ತದೆ ನೋಡಿರಿ ಈ ಥರ. ಇದು ನೋಡಿರಿ ನಾನು ಕ್ಲೀನಾಗಿ ಹಿಂಡ್ಕೊಂಡೇನಿ. ಇದಕ್ಕೆ ಸ್ವಲ್ಪ ಬಿಸಿನೀರು ಹಾಕ್ತೀನಿ ರೀ. ಈಗ ಬಿಸಿನೀರು ಹಾಕಿ ಒಂದು 5 ನಿಮಿಷ ಬಿಡ್ಬೇಕು ರೀ ಇದು. ಯಾಕಂದ್ರೆ ಬಿಸಿನೀರು ಹಾಕೋದ್ರಿಂದ ಒಗರು ಅಂಶನೂ ಲಘು ಹೋಗ್ತೈತಿ.
ನೋಡಿರಿ ಫ್ರೆಂಡ್ಸ್, ನಾನು ಇಲ್ಲಿ ಬಿದಿರು ಕಳಲೆ ಎಲ್ಲ ಹಿಂಡ್ಕೋಕೋತೇನೆ. ಈ ಥರ ಕ್ಲೀನಾಗಿ ಹಿಂಡಬೇಕಾಗ್ತೈತಿ. ಇದ್ರದ್ದೇನು ಅಂದ್ರೆ ನೊರೆ ಥರ ಬರಾಕತ್ತೈತಿ ನೋಡಿರಿ, ಅದು ಪೂರ್ತಿ ಕಡಿಮೆ ಆಗ್ಬೇಕು ರೀ. ಪೂರ್ತಿ ಆತ ನೊರೆ ಬರೋದು ಕಡಿಮೆ ಆತಂದ್ರೆ ಇದು ಕ್ಲೀನಾಗಿ ಆದಂಗೆ ಅನಿಸ್ತೈತಿ. ಮತ್ತು ಇದ್ರ ಒಗರ ಅಂಶನೂ ಕೂಡ ಹೋದಂಗೆ ಅನಿಸ್ತೈತಿ ನೋಡಿರಿ. ಇನ್ನೊಂದು ಏಳೆಂಟು ಸಲ ಅದು ತೊಳಿಬೇಕಾಗ್ತೈತಿ. ಮಾಡೋಕ್ಕಂತೂ ಟೈಮ್ ಹಿಡಿತೈತೆ ರೀ ಇದನ್ನ. ಯಾಕಂದ್ರೆ ಇದ್ರ ಒಗರ ಅಂಶ ಹೋಗ್ಬೇಕಂದ್ರೆ ನಾವು ಏಳೆಂಟು ಸಲ ತೊಳಿಬೇಕಾಗ್ತೈತೆ ರೀ ಇದನ್ನು. ಮತ್ತು ನಾನು ಎಲ್ಲ ತೊಳೆದು ಇಟ್ಕೊಂಡೆ ನೋಡಿರಿ ಒಂದು ಚಾನ್ಗಿ ಒಳಗೆ. ಮತ್ತು ಇಲ್ಲಿ ನಾನು ಉಳ್ಳಾಗಡ್ಡಿ, ಟೊಮೆಟೊ, ಕರಿಬೇವು ಮತ್ತು ಕೊತ್ತಂಬರಿ ಅಷ್ಟೇ ತೊಗೊಂಡೇನಿ ನೋಡಿರಿ. ನೋಡ್ಬೋದು ರೀ, ಇದು ಎಷ್ಟಕ್ಕೊಂದಿತ್ತು ಮತ್ತು ಇಷ್ಟು ಸ್ವಲ್ಪ ಕಾಣಕತ್ತೈತಿ. ಯಾಕಂದ್ರೆ ತೆಗ್ದಿರ್ತೀವಿ ನೋಡಿರಿ, ಅದಕ್ಕೆ ಸ್ವಲ್ಪ ಕಾಣಿಸ್ತೈತಿ. ಇಲ್ಲಿ ನಾನು ಒಗ್ಗರಣೆಗೆ ಎಣ್ಣೆ ಹಾಕೇನಿ ನೋಡಿರಿ. ಮತ್ತು ಇದಕ್ಕೆ ಸಾಸ್ವೆ ಮತ್ತು ಜೀರಿಗೆ ಒಗ್ಗರಣೆ ಕೊಡಾಕತ್ತೇನೆ ನೋಡಿರಿ. ನೋಡ್ಬೋದು ರೀ ಎಷ್ಟಾಗೈತೆ ಅಂತ ಹೇಳಿದ. ಇದಕ್ಕೆ ನಾನು ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಜೀರಿಗೆ ಮತ್ತು ಸಾಸ್ವೆ, ಕರಿಬೇವು ಹಾಕಿ ಮತ್ತು ಕೊತ್ತಂಬರಿ ಹಾಕಿ ಒಗ್ಗರಣೆ ಕೊಡಾಕತ್ತೀನಿ ನೋಡಿರಿ. ಮಾಡಬೇಕಾದ್ರೆ ಅದು ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ಟೈಮ್ ಹಿಡಿತೈತಿ, ಬಟ್ ಒಗ್ಗರಣೆ ಕೊಡಬೇಕು ಮತ್ತು ಕುದಿಸ್ಬೇಕಂದ್ರೆ ಭಾಳ ಟೈಮ್ ಹಿಡಿಯಂಗಿಲ್ಲ. ಯಾಕಂದ್ರೆ ನಾವು ಬಿಸಿನೀರು ಹಾಕಿರ್ತೇವೆ ನೋಡಿರಿ, ಆವಾಗ ಮೊದಲು ಸಾಫ್ಟಾಗಿರ್ತೈತಿ ಇದು. ಹಾಗಾಗಿ ಭಾಳ ಏನು ಕುದಿಸ್ಬೇಕಂತ ಇರಂಗಿಲ್ಲ ರೀ ಇದು. ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕಾಕತ್ತೇನೆ ನೋಡಿರಿ. ಮತ್ತು ಇದಕ್ಕೆ ಖಾರ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೂಡ ನಾವು ಹಾಕೋಬೋದು ರೀ, ಅಥವಾ ಇದು ಖಾರ ಪುಡಿ ಇರ್ತೈತೆ ನೋಡಿರಿ, ಅದನ್ನು ಹಾಕೋಬೋದು. ನಾನಿಲ್ಲಿ ಖಾರ ಪುಡಿ ಹಾಕಾಕತ್ತೇನೆ ನೋಡಿರಿ.
ಇಲ್ಲಿ ನಾನು ಏನು ತೊಳೆದ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ, ಬೆದ್ರ ಕಳಲೆ ಹಾಕಾಕತ್ತೇನೆ ನೋಡಿರಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬೇಕ್ರಿ, ಇದಕ್ಕೆ ಭಾಳ ನೀರು ಹಾಕಬಾರ್ದು. ಸಾರು ಮಾಡ್ಬೇಕಂದ್ರೆ ನೀರು ಹಾಕ್ಬೋದು. ನಾನಿಲ್ಲಿ ಅಷ್ಟು ಸ್ವಲ್ಪ ಗ್ರೇವಿ ಮಾಡತ್ತೀನಿ. ಇದನ್ನ ಗ್ರೇವಿ ಅಂದ್ರೆ ಪಲ್ಯ ಮಾಡಕತ್ತೇನೆ ನೋಡಿರಿ. ಸ್ವಲ್ಪ ನೀರು ಹಾಕೀನಿ ರೀ ನಾನು ಇದಕ್ಕೆ, ಭಾಳ ನೀರು ಹಾಕೋಂಗಿಲ್ಲ ರೀ ಇದಕ್ಕೆ. ನೋಡಿರಿ ಇಲ್ಲಿ ಸ್ವಲ್ಪ ಕುದಿ ಹತ್ತೈತಿ. ಮತ್ತು ಇದಕ್ಕೆ ನಾನು ಇಲ್ಲಿ ಏನು ಕಡ್ಲಿ ಕಾಳು, ಕರಿ ಕಡ್ಲಿ ಕಾಳು ಕುದಿಸಿದ್ದೀನಿ ನೋಡಿರಿ, ಅವನಿಲ್ಲಿ ಸ್ವಲ್ಪ ಹಾಕೋತೀನಿ ರೀ ನಾನು ಇದಕ್ಕೆ. ಮತ್ತು ಸ್ವಲ್ಪ ಗರಂ ಮಸಾಲೆ ಹಾಕಾಕತ್ತೇನೆ ನೋಡಿರಿ. ಇದ್ರ ಹಾಕೋಬೋದು ರೀ, ಅಥವಾ ಇಲ್ಲಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಫ್ರೆಂಡ್ಸ್, ಇದ್ರ ಜೊತೆ ಅಂತೂ ರೊಟ್ಟಿ ಬೇಕು ನೋಡಿರಿ. ರೊಟ್ಟಿ ಇದ್ರಣ ಮಸ್ತಾಗಿ ಟೇಸ್ಟಿಯಾಗಿ ಹತ್ತೈತ್ರಿ ಕಳಲೆ ಪಲ್ಯ. ಚಪಾತಿ ಜೊತೆನೂ ತಿನ್ಬೋದು ರೀ, ಬಟ್ ರೊಟ್ಟಿ ಇದ್ರಂತೂ ಭಾಳ ಮಸ್ತಾಗಿ ಟೇಸ್ಟ್ ಕೊಡ್ತೈತೆ ರೀ ಕಳಲೆ ಪಲ್ಯ ರೀ ಇದು. ಇದು ಕರಿ ಬಟಾಣಿ ಹಾಕಕತ್ತೇನೆ ನೋಡಿರಿ. ಇಲ್ಲಿ ನಾನು ಇವನ್ನ 2 ಸೀಟಿ ಮಾಡಿ ನೆನೆ ಹಾಕಿ 2 ಸೀಟಿ ಹೊಡೆಸ್ಕೊಂಡೇನಿ ರೀ ಇವನ್ನ. ಕರಿ ಕಡ್ಲಿ ಕ್ಲೀನಾಗಿ ಮಿಕ್ಸ್ ಮಾಡಕತ್ತೇನೆ ನೋಡಿರಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನ ಒಂದು 5ರಿಂದ 10 ನಿಮಿಷ, ಒಂದು 5ರಿಂದ 10 ನಿಮಿಷ ಸಣ್ಣ ಉರಿ ಒಳಗೆ ಇದನ್ನ ಬೇಯಿಸ್ಕೊಂಡ್ರೆ ಆತು ನೋಡಿರಿ. ಈಗ ನಾನು ಇಲ್ಲಿ ಸಣ್ಣ ಉರಿ ಒಳಗೆ ಇಟ್ಟು ಇದನ್ನ ಬೇಯಿಸ್ಕೋತೇನೆ ನೋಡಿರಿ. ಇದನ್ನ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡ್ರೆ ಆತು ನೋಡಿರಿ. ಮಸ್ತಾಗಿ ರೊಟ್ಟಿ ಜೊತೆ ಕಾಂಬಿನೇಷನ್ ಆಗುವಂಥ ಕಳಲೆ ಪಲ್ಯ, ಅದರೊಳಗೂ ಮಲೆನಾಡ ಸ್ಪೆಷಲ್ ನೋಡಿರಿ ಕಳಲೆ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ನಿಮ್ಗೆ ಏನಾದರೂ ಕಳಲೆ ಪಲ್ಯ ಇಷ್ಟ ಆತಂದ್ರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ವಿಡಿಯೋ ನೋಡೋದಕ್ಕಾಗಿ thank you. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಅಥವಾ ವಿಡಿಯೋ ಒಳಗೆ ಸಿಗ್ತೀನಿ. Thank you, thank you for support. Bye.